ಒಡೆಯ ಬರ್ತಿದ್ದಾರೆ. ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತಾನೇ ಹೀರಿದನಂತೆ. ಸವಾರಿ ಮಾಡೋ ಅಂತ ಬೆನ್ನಟ್ಟಿದರೆ ಶಟಕಾನ ಸೊಂಟಾನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ. ಏಕಶ್ಚಿತ್ ಗೋವರ್ಧನ ಬೆಟ್ಟ ಏಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ಈ ಶಕ್ತಿ? ಯಾರ್ ಕೊಟ್ರು ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಾರಂತೆ ಒಡೆಯ.
ನಮ್ ಗೂಢಚಾರ್ಯರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ ಮುಖಕ್ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆಯಂತಕ್ಕೆ? ಯಾರ ಕೊನೆಯಂತಕ್ಕೆ? ಆಹಾಹಾಹಾ, ಕೊನೆಯಂತಕ್ಕೆ ಬಂದಿದೆ. ಬರ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಇವ್ರೇ ನಾನು ಹೇಳಿದ್ನಲ್ಲ ಆ ಇಬ್ರು.
ಇವರೇ ಒಡೆಯ, ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ನಿಮ್ಮ ಕಾಲಲ್ಲ, ನಿಮ್ಮ ಎಕ್ಕಡ.
ಶಬ್ಬಾಷ್! ಇದು ಕಾಲಲ್ಲ, ಎಕಡಾನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಆ ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ. ಸಾಹೇಬ್ರೆ ಬಂದು ಖುದ್ದು ಪರಾವಲಂಬಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕಿರೋದು ಒಂದೇ ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತಂದ್ರೆ ಶ್ರೀಮದ್ ರಾಮಾಯಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ವಾ?
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲು ಎಳೆದ್ಬಿಟ್ರೆ ಮುಗೀತು.
ಹಬ್ಬ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಇದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಏನ್ರಿ? ಸುಮ್ನೆ ಇನ್ನೊಂದು ಬಾಗ್ಲಿಡಿ.
ಇನ್ನೊಂದು ಬಾಗ್ಲ?
ಎಲ್ಲರೂ ಬರೋ ಬಾಗ್ಲಲ್ಲಿ ನಾನು ಬರೋಕ್ಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ.
ನೀನ್ ಬುರುಡೆ ಒಡೆಯ, ಸರ್ಕಾಳಯ್ಯ ಆಚೆ. ಏಯ್, ನೀನು ಬಾ ಈ ಕಡೆ.
ಅಪ್ಪಣೆ ಆಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು ಏನು ಅದರ ಹೆಸರು ಆ ಕುವಲಯ ಪೀಡ ಕುವಲಯ ಪೀಡ
ಔಷಧಿ ಪಥ್ಯ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು ಗೀ ಅಂತ ಮೈಮೇಲೆ ಬೀಳುತ್ತೆ.
ಬೀಳ್ಬೇಕು ಮತ್ತೆ ಬೀಳ್ಬೇಕು ಕೆಲಸ ಆದ್ಮೇಲೆ ಮದ್ದು ಹರಿಸಿ ಸುಟ್ಟು ಬಿಡಿ ಅದನ್ನ ಇನ್ನೇನಾದ್ರೂ ದಾದ್ಲೆ ಮಾಡಿರ್ತು ಮಕ್ಕಳು ಮರಿ ಇರ್ತವೆ ಪಾಪ
ಅಲ್ವಾ ಮತ್ತೆ?
ನೀವಿನ್ ನೀವಿನ್ನು ಹೊರಡಿ ಕೊಯ್ದು ಮೊಟ್ ನೀವಿನ್ನು ಹೊರಡಿ ಮೊಟ್ಟು ಯಾರಿಗೂ ಗೊತ್ತಾಗಬಾರದು ಆ ನಮ್ಮ ಊರಲ್ಲಿ ಕಂಬ ಕಂಬಕ್ಕೂ ಕಿವಿ ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ ಕಾಲಲ್ಲ ಎಕಡಾನೂ ಅಲ್ಲ
ಯಮಪಾಶ.
ಆಹಾಹಾಹಾ. ಭಲೆ ತಮಾಷೆ ಕಣ್ರಿ ನೀವು ಭಲೆ ತಮಾಷೆ ಕಣ್ರಿ ನೀವು ಮಂತ್ರಿ ಇವರ ಮೇಲೂ ಒಂದು ಕಣ್ಣಿಡು ನೀನು ರಾಜಕೀಯದಲ್ಲಿ ಯಾರನ್ನು ಯಾರು ನಂಬಬಾರದು ನಿನ್ನನ್ನು ನೀನು ಕೂಡ ಹಾಹಾಹಾ.
ಇರ್ಲಿ ಬುದ್ಧಿ.
ಏನು ಇರಬೇಕ್ರಿ? ಮಂಡೇಲಿ ಕೊಂಚ ಮಾಂಸವಿರಬೇಕು. ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ?
ನೋಡಿದ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟ್ಟಿಗ?
ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ಆ, ನಿಂಗೆ ಅರ್ಥ ಅರ್ಥ ಆಗ್ಲಿಲ್ಲ ಅಂತ ನನ್ನ ತಲೆ ಆಡಿಸ್ತೈತೆ
ಅಂದ್ರೆ ತಾವು.
ಅಂದ್ರೆ ನಿಮ್ಗೆ ತಿಳಿದಿಲ್ಲ ಅಲ್ವಾ? ಆ ಹುಡುಗನ್ನ ಹತ್ತಿರದಿಂದ ನೋಡಿದ್ರೇನ್ರಿ?
ನೋಡಿದ್ದೇನೆ ಒಡೆಯ.
ಅವ ನಮ್ಮ ದೇವಕಿಯ ಮಗ ಅನ್ನಿಸ್ತಾನ ನಿಮ್ಗೆ? ಆ, ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇದೆಯಾ ದೇವಕಿ ತರ ಅಥವಾ ವಾಸುದೇವನ ತರ?
ಕಣ್ಣು
ಹೊಟ್ಟೆಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಏ- ಹೊಟ್ಟೆಲಿ ಹುಟ್ಟಿದ್ರೆ ಏನಾದ್ರೂ
ನನ್ನ ನೋಡಿ ಈ ಕೈ
ನನ್ನ ನೋಡಿ ಕೈ ಈ ಕೈ ಬೆರಳೆಲ್ಲ ನಮ್ಮ ಅಪ್ಪಂದೆ, ಕೈ ಮಾತ್ರ ನಂದು.
ಓಕೆ ಹೇಳು.
ಹ್ಮ್, ದೇವಕಿ ವಸುದೇವ ದೇವಕಿ ಥರ ಏನೋ ಕಾಣಿಸಿಲ್ಲ ಆದರೆ ಈ ಕೈ ಮಾತ್ರ
ಈ ಕೈ ಮಾತ್ರ
ಈ ಹೀಗೇ ಕಾಣ್ತದೆ.
ಎಲ್ಲ ಇವನ ಮಕ್ಕಳು ಎಲ್ಲಾರ ಸೋದರ ಮಾವನ್ನ ಹೋಲ್ತಾವೇನ್ರಿ?
ವಸುದೇವ.